ಯಾವ ಸಭೆಯನ್ನು ರಾಜ್ಯಗಳ ಕೌನ್ಸಿಲ್ ಎಂದು ಕರೆಯುತ್ತಾರೆ? ರಾಜ್ಯಗಳ ಕೌನ್ಸಿಲ್ ನೋಡಿ, ಲೋಕಸಭೆ, ರಾಜ್ಯಸಭೆ ಎರಡು ಅಥವಾ ಯಾವುದು ಅಲ್ಲ ಅಂತ ಹೇಳಿದ್ರೆ ಗೆಳೆಯರೆ, ಇಲ್ಲಿ ಸರಿಯಾದ ಉತ್ತರ ರಾಜ್ಯಸಭೆ. ನಾವು ರಾಜ್ಯಸಭೆಯನ್ನು ರಾಜ್ಯಗಳ ಕೌನ್ಸಿಲ್ ಎಂದು ಕರೆಯುತ್ತೇವೆ. ಹಿರಿಯರ ಸದನ ರಾಜ್ಯಸಭೆ, ಇದನ್ನು ನಾವು ರಾಜ್ಯಗಳ ಕೌನ್ಸಿಲ್ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಗೆಳೆಯರೆ ನೋಡಿ, ಸಾಮಾನ್ಯವಾಗಿ ಫೆಬ್ರವರಿಯಿಂದ ಮೇ ತಿಂಗಳು, ಫೆಬ್ರವರಿಯಿಂದ ಮೇ ತಿಂಗಳೊಳಗೆ ನಡೆಯುವಂತಹ ಆ ಸಂಸತ್ತಿನ ಅಧಿವೇಶನವನ್ನು ನಾವು ಏನೆಂದು ಕರೆಯುತ್ತೇವೆ? ಸರಿಯಾದ ಉತ್ತರ ಮುಂಗಡ ಪತ್ರ ಅಧಿವೇಶನ. ಫೆಬ್ರವರಿಯಿಂದ ಮೇ ತಿಂಗಳೊಳಗೆ ನಡೆಯುವಂತಹ ಸಂಸತ್ತಿನ ಅಧಿವೇಶನವನ್ನು ಮುಂಗಡ ಪತ್ರ, ಬಜೆಟ್ ಸೀಸನ್ ಅಷ್ಟೇ, ಮುಂಗಡ ಪತ್ರ ಅಧಿವೇಶನ ಅಂತ ಕರಿತೇವೆ. ಇನ್ನು ನೋಡಿ, ಭಾರತದ ರಾಷ್ಟ್ರಪತಿಗಳವರಿಗೆ ಯಾರು ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ? ಭಾರತದ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ಭಾರತದ ಮುಖ್ಯ ನ್ಯಾಯಮೂರ್ತಿಗಳು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳು. ನಿಮಗೆ ಪ್ರಸ್ತುತ ಭಾರತದ ರಾಷ್ಟ್ರಪತಿಗಳು ಯಾರು, ಪ್ರಸ್ತುತ ಭಾರತದ ಮುಖ್ಯ ನ್ಯಾಯಮೂರ್ತಿ ಯಾರು ಎನ್ನುವುದನ್ನ ನೋಟ್ ಮಾಡ್ಕೊಳ್ರಿ. ಕರೆಂಟ್ ಅಫೇರ್ಸ್ ಜೊತೆಗೆ GK ಜೊತೆ ಕರೆಂಟ್ ಅಫೇರ್ಸ್ ಹಂಗೆ ರೆಡಿ ಆಗಿಬಿಡ್ಬೇಕು. ಭಾರತದ ಪ್ರಸ್ತುತ ಮುಖ್ಯ ನ್ಯಾಯಮೂರ್ತಿ ಮತ್ತು ಭಾರತದ ರಾಷ್ಟ್ರಪತಿ ಯಾರು? ಸಿಲ್ಲಿ ಕ್ವಶನ್, ಸಿಂಪಲ್ ಕ್ವಶನ್ ಅನ್ಕೊಂಡಿರ, ಇದೇ ಮುಂದೆ ಡಿಫಿಕಲ್ಟ್ ಆಗ್ಬೋದು. ಸೊ ನೋಟ್ ಮಾಡ್ತಾ ಹೋಗ್ರಿ. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಯವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸುವ ಸಂದರ್ಭದಲ್ಲಿ ಯಾರಿಗೆ ಸಲ್ಲಿಸುತ್ತಾರೆ? ನೋಡ್ರಿ ಗೆಳೆಯರೆ, ಇಲ್ಲಿ ಭಾರತದ ರಾಷ್ಟ್ರಪತಿಗಳು ರಾಜೀನಾಮೆ ಕೊಡಬೇಕು ಅಂದರೆ ಅಲ್ಲಿ ಉಪರಾಷ್ಟ್ರಪತಿಗಳಿಗೆ ಕೊಡ್ತಾರೆ. ಅದೇ ರೀತಿಯಾಗಿ ಉಪರಾಷ್ಟ್ರಪತಿಗಳು ಏನಾದರೂ ರಾಜೀನಾಮೆಯನ್ನು ಕೊಡಬೇಕು ಅಂದರೆ ಅವರು ರಾಷ್ಟ್ರಪತಿಗಳಿಗೆ ಕೊಡಬೇಕು. ವೈಸ ವರ್ಸ, ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗೆ, ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗೆ ರಾಜೀನಾಮೆಯನ್ನು ಸಲ್ಲಿಸುತ್ತಾರೆ. ನೆಕ್ಸ್ಟ್, ನಾನು ಪ್ರಿಯಂಬಲ್ ಬಗ್ಗೆ ಹೇಳ್ತಾ ಇರ್ಬೇಕಾರೆ ಹೇಳಿದ್ದೆ, ಈ ಕೆಳಗಿನ ಯಾವುದು ಪ್ರಿಯಂಬಲ್ಗೆ ವಿರುದ್ಧವಾಗಿದೆ ಅಥವಾ ಪ್ರಿಯಂಬಲ್ ಬರೋದಿಲ್ಲ ಅನ್ನೋದ್ರಲ್ಲಿ ಆಪ್ಷನ್ ಡಿ ಅಲ್ಲಿ ನ್ಯಾಯ ಅವಲಂಬನೆ ಅಂತಿತ್ತು. ನ್ಯಾಯ ಅವಲಂಬನೆ ಪ್ರಿಯಂಬಲ್ ಬರಲ್ಲ ಅಂತ ಹೇಳಿದಾಗ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೆ. ಅದೇ ವಿಷಯನೇ ಇಲ್ಲಿ ಪ್ರಶ್ನೆಯಾಗಿ ಕೇಳಿದ್ದಾನೆ. ಏನಪ್ಪ ಅಂದರೆ 1976 42ನೇ ತಿದ್ದುಪಡಿ ಮೂಲಕ ಯಾವ ಪದವನ್ನು ಸೇರಿಸಲಾಯಿತು? ಇಲ್ಲೇ ಸಿಂಪಲ್ ಗೊತ್ತೈತೆ, ಪ್ರಿಯಂಬಲನ್ನು ನಾವು ತಿದ್ದುಪಡಿ ಮಾಡಬಹುದು. ಇಲ್ಲೇ ಗೊತ್ತಾಗ್ಬಿಡ್ತಾ, ಅಲ್ಲಿ ಆಪ್ಷನ್ಸಲ್ಲಿ ತಿದ್ದುಪಡಿ ಮಾಡಬಹುದು ಅನ್ನೋದು ಸರಿ. ತಿದ್ದುಪಡಿ ಮಾಡಿದರೆ 42ನೇ ತಿದ್ದುಪಡಿ 1976, ಅದ್ರ ಮುಖಾಂತರ ಜಾತ್ಯತೀತ, ಸಮಾಜವಾದಿ, ಐಕ್ಯತೆ ಈ ಮೂರೂ ಪದಗಳನ್ನು 1976 42ನೇ ತಿದ್ದುಪಡಿ ಮೂಲಕ ಸೇರಿಸಿದ್ದಾರೆ. ಜಾತ್ಯತೀತತೆ, ಸಮಾಜವಾದಿ, ಐಕ್ಯತೆ ಎನ್ನುವ ಪದಗಳನ್ನು ಸೇರಿಸಿದ್ದಾರೆ.
ನೋಡಿ, ಚಿತ್ರದುರ್ಗದಲ್ಲಿನ ಬ್ರಹ್ಮಗಿರಿ ಶಾಸನವು ಯಾವ ಸಾಮ್ರಾಟನ ಆಳ್ವಿಕೆಗೆ ಸೇರಿದ್ದು? ಚಿತ್ರದುರ್ಗದಲ್ಲಿರುವ ಬ್ರಹ್ಮಗಿರಿ ಶಾಸನ ಅಶೋಕ ಶಾಸನ, ಅಶೋಕ ಶಾಸನ. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಳಗಿನ ಕನ್ನಡ ಸಾಹಿತ್ಯ ಲೋಕದ ರತ್ನತ್ರಯರನ್ನು ಹೇಳಿ ಅಂತ ಹೇಳಿದ್ರೆ ಗೆಳೆಯರೇ, ರತ್ನತ್ರಯರು ಬೇರೆ, ಕವಿ ಚಕ್ರವರ್ತಿಗಳು ಬೇರೆ, ನೆನ್ಪಿಟ್ಕೊಳ್ಳಿ. ಒಂದು ಪ್ರಶ್ನೆ ಪತ್ರಿಕೆ ಯಾವಪ್ಪ ಅಂದರೆ FSO fire station officer ಅಂತ. ಆ FSO exam 2017ರಲ್ಲಿ ನಾನು ಬರೆದಾಗ, ಆ ಫಿಸಿಕಲೆಲ್ಲ ಮುಗಿಸ್ಕೊಂಡು ಬರೆದಾಗ ಅಲ್ಲಿ ಕವಿ ಚಕ್ರವರ್ತಿಗಳು ಕೇಳಿದರು. ಕವಿ ಚಕ್ರವರ್ತಿಗಳು ಬೇರೆ, ರತ್ನತ್ರಯರು ಬೇರೆ. ಇಲ್ಲಿ ರತ್ನತ್ರಯರು ಕೇಳಿದ್ರೆ ಪಂಪ, ರನ್ನ, ಪೊನ್ನ. ಈ ಪಂಪ, ರನ್ನ, ಪೊನ್ನ ಇವರೆಲ್ಲರೂ ರತ್ನತ್ರಯರು. ಕವಿ ಚಕ್ರವರ್ತಿಗಳು ಅಂತ ಕೇಳಿದರೆ ರನ್ನ, ಪೊನ್ನ, ಜನ್ನ, ರನ್ನ, ಪೊನ್ನ, ಜನ್ನ ಇವರು ಇದಾರಲ್ಲ, ಇವರು ಕವಿ ಚಕ್ರವರ್ತಿಗಳು, ಇವರು ಕವಿ ಚಕ್ರವರ್ತಿಗಳು. ಇಲ್ಲಿ ಆಪ್ಷನ್ಸ್ ನಮಗೆ ಕೇಳಿರೋದವನು ಲೋಕ ರತ್ನತ್ರಯರು, ರತ್ನತ್ರಯರು ಅಂತ ಕೇಳಿದರೆ ಪಂಪ, ರನ್ನ, ಪೊನ್ನ ನೆನ್ಪಿಟ್ಕೋಬೇಕು. ಕವಿ ಚಕ್ರವರ್ತಿಗಳು, ರತ್ನತ್ರಯರು. ಇಲ್ಲಿ ಸಿಂಪಲಾಗಿ ಟ್ವಿಸ್ಟ್ ಮಾಡ್ತಾ ಹೋಗ್ತಾನೆ, ಒಬ್ಬ ಚೇಂಜ್ ಆಗ್ತಾನೆ ಅಷ್ಟೇ. ಪಂಪ, ರನ್ನ, ಪೊನ್ನ, ರನ್ನ, ಪೊನ್ನ, ಜನ್ನ. ನೆಕ್ಸ್ಟ್, ನಮ್ಮ ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ ಯಾವ ಆರ್ಟಿಕಲ್ಲು ಜೀವನ ಹಕ್ಕು, ಯಾವ ಆರ್ಟಿಕಲ್ಲು ಜೀವನ ಹಕ್ಕುಗಳ ಬಗ್ಗೆ ತಿಳಿಸುತ್ತದೆ? ಜೀವನ ಹಕ್ಕುಗಳ ಬಗ್ಗೆ ತಿಳಿಸುವಂತಹ ಆರ್ಟಿಕಲ್ ಯಾವುದು ಗೆಳೆಯರೆ? ಸರಿಯಾದ ಉತ್ತರ ಆರ್ಟಿಕಲ್ 21. ಆರ್ಟಿಕಲ್ 21 ನಮ್ಮ ಜೀವನ ಹಕ್ಕಿನ ಬಗ್ಗೆ ತಿಳಿಸುತ್ತೆ. ನೆಕ್ಸ್ಟ್, ಮೂಲಭೂತ ಕರ್ತವ್ಯಗಳು ಎಷ್ಟಿದಪ್ಪ? ಮೂಲಭೂತ ಕರ್ತವ್ಯಗಳು 11 ಮೂಲಭೂತ ಕರ್ತವ್ಯಗಳು. ಹಾಗಾದರೆ ಆ ಮೂಲಭೂತ ಕರ್ತವ್ಯಗಳನ್ನು ನಮ್ಮ ಭಾರತ ಸಂವಿಧಾನದ ಎಷ್ಟು ಆರ್ಟಿಕಲ್ನಲ್ಲಿ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. ಆರ್ಟಿಕಲ್ ಅನುಚ್ಛೇದ 51A, ಅನುಚ್ಛೇದ 51Aದಲ್ಲಿ ನಾವು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ. ನೆಕ್ಸ್ಟು, ಈ ಕೆಳಗಿನ ಯಾವುದು ಭಾರತ ಸಂವಿಧಾನದ ಪ್ರಮುಖ ಲಕ್ಷಣ ಆಗಿರುವುದಿಲ್ಲ? ನಮ್ಮ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣ ಆಗಿರುವುದಿಲ್ಲ ಗೆಳೆಯರು. ನೋಡಿ ಇಲ್ಲಿ, ನಮ್ಯತೆಯ ಕಠಿಣ ಸಂಯೋಜನೆ, ನಮ್ಯತೆಯ ಕಠಿಣ ಸಂಯೋಜನೆ. ನಮ್ಮ ಭಾರತ ಸಂವಿಧಾನ ಇರೋದೇ ಕಠಿಣ ಸಂಯೋಜನೆ ಮುಖಾಂತರ. ಉದ್ದವಾದ ಲಿಖಿತ ಸಂವಿಧಾನ, ಇಡೀ ಪ್ರಪಂಚದಲ್ಲೇ ನಮ್ಮದು ಅತ್ಯಂತ ಉದ್ದವಾದ ಲಿಖಿತ ಸಂವಿಧಾನವನ್ನು ಹೊಂದಿದೆ. ಒಕ್ಕೂಟ ವ್ಯವಸ್ಥೆ, ನಮ್ಮ ದೇಶದ ನಮ್ಮ ಸಂವಿಧಾನದಲ್ಲಿ ಒಕ್ಕೂಟ ವ್ಯವಸ್ಥೆ ಇದೆ, ಆದರೆ ನ್ಯಾಯಾಂಗ ಅವಲಂಬನೆ ಇಲ್ಲ. ನ್ಯಾಯಾಂಗ ಅವಲಂಬನೆ ಅದು ನಮ್ಮ ಸಂವಿಧಾನದ ಒಂದು ಲಕ್ಷಣ ಅಲ್ಲ, ನ್ಯಾಯಾಂಗ ಅವಲಂಬನೆ. ನೆಕ್ಸ್ಟ್, ನೋಡಿ, ಇಲ್ಲಿ ನಾನು ಆವಾಗ ಹೊಂದಿಸಿ ಬರೆಯರಿ ಹೇಳ್ತಾ ಹೋಗಿದೆ. ಕಥಕ್ಕಳಿ ಕೇರಳ, ಯಕ್ಷಗಾನ ಕರ್ನಾಟಕ, ಬಿಹು ಅಸ್ಸಾಂ, ತಮಾಷಾ ಮಹಾರಾಷ್ಟ್ರ ಅಂತ ಹೇಳ್ತಾ ಹೊಂದಿಸಿ ಬರೆಯರಲ್ಲಿ ಸಿಕ್ಕಿತ್ತಿದು. ತಮಾಷಾ ಜಾನಪದ ನೃತ್ಯ, ಜಾನಪದ ನೃತ್ಯ ತಮಾಷಾ ಎನ್ನುವಂಥದ್ದು, ತಮಾಷಾ ಎನ್ನುವಂಥದ್ದು ಯಾವ ರಾಜ್ಯಕ್ಕೆ ಸಂಬಂಧಿಸಿದಪ್ಪ? ಮಹಾರಾಷ್ಟ್ರ. ಜಾನಪದ ನೃತ್ಯ ತಮಾಷಾ ಮಹಾರಾಷ್ಟ್ರ. ನೆಕ್ಸ್ಟು ನೋಡಿ, ಈ ಕೆಳಗೆ ನಮೂದಿಸಿರುವ ಯಾವ ನದಿ, ಈ ಕೆಳಗೆ ನಮೂದಿಸಿರುವಂತಹ ಯಾವ ನದಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ? ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ನೋಡಿ, ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಬಂಗಾಳ ಕೊಲ್ಲಿಯನ್ನು ಸೇರ್ತವೆ. ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. ಶರಾವತಿ, ನೇತ್ರಾವತಿ, ಕಾಳಿ, ವರಹ, ಬೇಡ್ತಿ, ಅಘನಾಶಿನಿ, ಮುಲ್ಕಿ, ಸ್ವರ್ಣ, ಹಳದಿ, ನರ್ಮದಾ, ತಪತಿ, ಮಾಹಿ, ಮಾಂಡೋವಿ, ಈ ಪಂಪ ಮತ್ತು ಕುಮಾರಧಾರ, ಇವಕ್ಕೆಲ್ಲ ಎಲ್ಲ ಯೂಟ್ಯೂಬ್ಗಳಲ್ಲೂ ಎಲ್ಲ ಇದ್ರೊಳಗೂ ಕೋಡ್ಗಳು ಇಟ್ಟಿದಾರಲ್ಲಪ್ಪ. ನಾವು KAS exam prelims ಅವೆಲ್ಲ ಬರೋಕ್ರೆ ಸುಮ್ಮನೆ ಕೋಡೆ ಇಟ್ಕೊಂಡಿದ್ವಿ. ಶನೇಕ ಹೊರಬೇಡಿ ಅಘನಾಶಿನಿ, ಮುಲ್ಕಿ ಸ್ವರ್ಣ ಹಳದಿ. ಶನೇಕ ಹೊರಬೇಡಿ ಅಘನಾಶಿನಿ ಅಂದರೆ ಶ ಅಂದರೆ ಶರಾವತಿ, ನೇ ಅಂದರೆ ನೇತ್ರಾವತಿ, ಕಾ ಅಂದರೆ ಕಾಳಿ. ಇವೆಲ್ಲ ಕೋಡ್ಗಳು ನಿಮಗೆಲ್ಲ ಗೊತ್ತಿರ್ತವೆ. ನಾನೆಲ್ಲ ಕೋಡ್ಗಳು ಏನಷ್ಟು ಡೀಪಾಗಿ ಹೇಳ್ತಾ ಹೋಗಲ್ಲ. ನಾವು ಈಗ ಸಿಂಪಲ್ ಜಿ ಕೇಳ್ತಾ ಹೋಗ್ತೀನಿ. ನಿಮಗೆ ಬೇಕು ಅಂದರೆ ನೋಡಿರಿ, ಪಶ್ಚಿಮ ಅಭಿಮುಖವಾಗಿ ಹರಿಯುವಂತಹ ನದಿಗಳ ಕೋಡು ಶನೇಕ ಹೊರಬೇಡಿ ಅಘನಾಶಿನಿ, ಶನೇಕ ಹೊರಬೇಡಿ ಅಘನಾಶಿನಿ, ಮುಲ್ಕಿ, ಸ್ವರ್ಣ, ಹಳದಿ, ನರ್ಮದಾ, ತಪತಿ, ಸಬರಮತಿ ಅವೆಲ್ಲ ಮುಂದೆ ಬರ್ತಾ ಹೋಗ್ತವೆ. ನಾವು ಎಕ್ಸ್ಟ್ರಾ ಅಡಿಷನ್ ಮಾಡ್ಕೊಂತ ಹೋಗಿದ್ದು KAS ಓದ್ಬೇಕಾರೆ. ಈಗ ಸೊ ನೀವು ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರ್ತವೆ. ಅವು ಯಾವ ಇಲ್ಲಿ ಕೊಟ್ಟಿರುವಂಥದ್ದು ಪಂಪಾ ನದಿ ಇದೆಯಲ್ಲ, ಇದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ, ಪಂಪಾ ನದಿ. ಮುಂಡರು ಮೂಲತಃ ಎಲ್ಲಿಯವರು ಅಂತ? ಮುಂಡರು ಮೂಲತಃ ಜಾರ್ಖಂಡ್ನವರು, ಜಾರ್ಖಂಡ್ ರಾಜ್ಯದವರು. ಗೆಳೆಯರು, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಗ್ರಾಮೀಣ ಬ್ಯಾಂಕ್ಗಳು ಕಂಡು ಬರ್ತವೆ? ಒಂದು ಮೂರ್ನಾಲ್ಕು ಪ್ರಶ್ನೆ ಪತ್ರಿಕೆಯಲ್ಲಿ ಹಿಂಗೆ ಕೇಳ್ಬಿಡ್ತಾನೆ, ಗ್ರಾಮೀಣ ಬ್ಯಾಂಕ್ಗಳು ಎಲ್ಲಿ ಕಂಡು ಬರ್ತತೆ ಅತಿ ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಅಂತ. ಉತ್ತರ ಪ್ರದೇಶ ರಾಜ್ಯದಲ್ಲಿ, ಪ್ರತಿಯೊಬ್ಬರು ಗೊತ್ತಿರಬೇಕಿದು ಇಂಪಾರ್ಟೆಂಟು, ಉತ್ತರ ಪ್ರದೇಶ ರಾಜ್ಯ. ಕಿಡ್ನಿಗಳ ಬಗ್ಗೆ ಅಧ್ಯಯನ, study of kidney is known as nephrology. ಕಿಡ್ನಿಗಳ ಬಗ್ಗೆ ಅಧ್ಯಯನ ಮಾಡೋಕ್ಕೆ ನಾವು ನೆಫ್ರಾಲಜಿ ಅಂತ ಕರಿತೇವೆ. ನೆಕ್ಸ್ಟು, ನ್ಯೂಟನ್ ಯಾವುದರ ಮಾಪನ? ನ್ಯೂಟನ್ ಫೋರ್ಸ್, ಬಲ ಅಂತ ಕರಿತೀವಿ. ಫೋರ್ಸ್ ಬಲದ ಮಾಪನ ಯಾವುದು? ನ್ಯೂಟನ್. ಪ್ಯಾಸ್ಕಲ್ ಕೇಳ್ತಾನೆ ಪ್ರತಿ ಸಲ ಒಂದು ಮೂರ್ನಾಲ್ಕು ಕ್ವಶನ್ ಪೇಪರ್ ಪ್ಯಾಸ್ಕಲ್ ಪ್ಯಾಸ್ಕಲ್ ಕೇಳಿದ, ಬರೀ ಪ್ಯಾಸ್ಕಲ್ ಅಂತ. ಇಲ್ಲೊಂದು ಯಾಕೋ ನ್ಯೂಟನ್ ಫೋರ್ಸ್ ಬಗ್ಗೆ ಕೇಳ್ತಾನೆ. Pascal pressure, Newton force.
ಹಾಂ, ಇಲ್ಲಿ ನೋಡ್ರಿ, ಲೇಸರ್ ಬಗ್ಗೆ ಕೇಳಿದಾನೆ. Laser, expand laser. Laser ಅಂದರೆ light amplification by stimulated emission of radiation. Light amplification by stimulated emission of radiation ನೆನ್ಪಿಟ್ಕೋಬೇಕು. Light amplification by stimulated emission of radiation, this is called laser. ಗೆಳೆಯರೆ, ಯಾರು ಸೊನ್ನೆಯನ್ನು ಕಂಡುಹಿಡಿದ್ರು? ಸೊನ್ನೆಯನ್ನು ಕಂಡುಹಿಡಿದ್ರು ನಾವೇ ಕಣಪ್ಪ, ನಮ್ಮ ಇಂಡಿಯನ್ಸ್. ನೆಕ್ಸ್ಟ್, ಎಲೆಕ್ಟ್ರಿಕ್ ಬಲ್ಬ್ನ ಫಿಲಮೆಂಟ್ನಲ್ಲಿ ಏನಿರುತ್ತೆ ಅಂತ ಕೇಳಿದ್ರೆ ಟಂಗ್ಸ್ಟನ್ ಇರುತ್ತೆ. ಟಂಗ್ಸ್ಟನ್ನಿಂದು ಡಬ್ಲ್ಯೂ ಅಂತ ಕರಿತೇವೆ, ಡಬ್ಲ್ಯೂ ಟಂಗ್ಸ್ಟನ್. ನೆಕ್ಸ್ಟ್, ಸೆಬಿ ಪ್ರಾರಂಭಿಸಿದ ವರ್ಷ ಯಾವುದು? ಸೆಬಿ 1988. ನೆನ್ಪಿಟ್ಕೋಬೇಕು, ಇಂಪಾರ್ಟೆಂಟ್ ಇಸ್ವಿ ಇದು. ಸೆಬಿ ಪ್ರಾರಂಭಿಸಿದ ವರ್ಷ 1988. ಭಾರತದ ಯೋಜನಾ ಆಯೋಗವನ್ನು ಸ್ಥಾಪಿಸಿದ್ದು ಹೆಂಗೆ ಸ್ಥಾಪನೆ ಮಾಡಲಾಯಿತು ಅಂತ ಕೇಂದ್ರ ಸರ್ಕಾರದ ಕಾರ್ಯನಿರ್ವಾಹಕ ಆದೇಶದಿಂದ. ಕೇಂದ್ರ ಸರ್ಕಾರದ ಕಾರ್ಯನಿರ್ವಾಹಕ ಆದೇಶದಿಂದ. ನೆಕ್ಸ್ಟ್, ಭಾರತದಲ್ಲಿ ಹೆಚ್ಚಿನ ಆಗಿ ಇರುವಂತಹ ಕೈಗಾರಿಕೆಗಳು ಯಾವುದು? ಟೆಕ್ಸ್ಟೈಲ್ ಇಂಡಸ್ಟ್ರಿಗಳು, ಜವಳಿ ಕೈಗಾರಿಕೆಗಳು ನಮ್ಮ ಭಾರತದಲ್ಲಿ ಹೆಚ್ಚಾಗಿ ಕಂಡುಬರುವವು. ಟೆಕ್ಸ್ಟೈಲ್ ಇಂಡಸ್ಟ್ರೀಸ್, ಜವಳಿ ಕೈಗಾರಿಕೆ. ನೆಕ್ಸ್ಟು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧಗಳ ಬಗ್ಗೆ ಇರುವಂತಹ ಒಂದು ಆಯೋಗ. ಇದುವರೆಗೂ ಎಲ್ಲೂ ಪ್ರಶ್ನೆ ಪತ್ರಿಕೆಯಲ್ಲಿ ಹಿಂದೆ ಕೇಳಿಲ್ಲ, ಮುಂದೆ ಹೇಳ್ತಾ ಹೋಗ್ತೀನಲ್ಲ, ಕಂಟಿನ್ಯೂಸ್ ಆಗಿ ಕೇಳ್ತಾ ಹೋಗಿದ್ದೀನಿ ಪ್ರಶ್ನೆ, ಅದೇನೋ ಗೊತ್ತಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧದ ಬಗೆಗಿನ ಆಯೋಗ ಸರ್ಕಾರಿ ಆಯೋಗ. ಸರ್ಕಾರಿ ಆಯೋಗ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ, ಸರ್ಕಾರಿ ಆಯೋಗ. ಗೆಳೆಯರ, last question but not least, ಇನ್ನೂ 50 ಪ್ರಶ್ನೆ ಪತ್ರಿಕೆಗಳು ಬಿಡಿಸೋಣದೇ ನಾನು. ಕೇಂದ್ರ ಸರ್ಕಾರದ ಮುಖ್ಯ ಆದಾಯದ ಮೂಲ ತೆರಿಗೆ ಎಲ್ಲಿಂದ ಬರುತ್ತದೆ? ಗೆಳೆಯರೆ, custom tax, income tax, excise tax, custom ತೆರಿಗೆ, ಆದಾಯ ತೆರಿಗೆ, ಅಬಕಾರಿ ತೆರಿಗೆ, ಇದೆಲ್ಲ ಇವೆಲ್ಲವೂ ಸಮೇತ ಆ ಆದಾಯದ ಮೂಲ ಕೇಂದ್ರ ಸರ್ಕಾರದ ಮುಖ್ಯ ಇನ್ಕಮ್ಗಳು, ಮುಖ್ಯ ಇನ್ಕಮ್ಗಳು. ಗೆಳೆಯರೆ, ಮುಂದೆ ಇನ್ನೂ ಒಂದು ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಬಿಡಿಸ್ತಾ ಹೋಗ್ತೀನಿ, ನಮ್ಮ ಜೊತೆ ಇರಿ. ನಿಮಗೆ ಯಾವ್ಯಾವ ರೀತಿ ಏನು ಅನಿಸಿಕೆ ಇದೆಯೋ, ಯಾವ ರೀತಿಯಾಗಿ ನಾನು ಮಾಡಬೇಕು ಅನ್ನೋದು, ಕೆಲವೊಬ್ಬರಿಗೆ ಸ್ಪೀಡು, ಕೆಲವೊಬ್ಬರಿಗೆ ಸ್ಲೋ ಆಗಿರ್ಬೋದು, ಇನ್ನೊಂದು ಏನೋ ಆಗಿರ್ಬೋದು, ಅದನ್ನು ನೀವು ಕಾಮೆಂಟ್ ಮಾಡಿ, ಅದನ್ನು ಅವತ್ತು ರೆಡಿ ಮಾಡ್ಕೊಂಡು ಅದೇ ರೀತಿಯಾಗಿ ನಾನು ಮಾಡ್ತಾ ಹೋಗ್ತೀನಿ. ಮುಂದಿನ ವೀಡಿಯೋಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು.